ಯಾಕಂದ್ರೆ ಇಲ್ಲಿ ಸತ್ಯ ಮಾತ್ರ ಮಾತಾಡ್ಬೇಕು. ಯಾರು ಕೇಳಿಲ್ಲ ಅಂದ್ರೆ ಅವರಂತೂ ಕೇಳ್ತಾರೆ, ನೀವು ಚಪ್ಪಾಳೆ ಹೊಡಿಬೋದು, ಬಟ್ ಅವ್ರು ಕೇಳ್ತಾರೆ. ನನ್ನ ಕೆಲವೊಂದು ಅನುಭವಗಳು ಅಪ್ಪರ ಜೊತೆ, ಆಮೇಲೆ ನಾನೇನು ಅನ್ಸ್ಕೊಂಡೆ, ನಾ ಏನು ಕಲ್ಕೊಂಡೆ ಅವರಿಂದ ಅಂತ ಹೇಳಿ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹೇಳ್ಕೊಳ್ತೀನಿ. ಮನುಷ್ಯನಿಗೆ ನಾಲ್ಕು ಹಂತ ಅಂದ್ರೆ ನಮ್ಮ ಜೀವನದಲ್ಲಿ ನಾಲ್ಕು ಹಂತಗಳು. ಒಂದು ಮೃಗತ್ವ, ಪಶುತ್ವ, ಮನುಷ್ಯತ್ವ, ದೈವತ್ವ. ಮೃಗತ್ವ ಮತ್ತು ಪಶುತ್ವವನ್ನು ಮುಗಿಸ್ಕೊಂಡು ಈಗ ಮನುಷ್ಯತ್ವಕ್ಕೆ ಬಂದಿದ್ದೇವೆ. ಮನುಷ್ಯತ್ವವನ್ನು ಉಳಿಸ್ಕೊಂಡು ದೈವತ್ವದ ಕಡೆ ಸಾಗಬೇಕು. ಹೇಗೆ ಅನ್ನೋದನ್ನ ಅಪ್ಪಾಜಿ ಕಲಿಸ್ಕೊಟ್ರು. ಅವರು ಆ ದೈವತ್ವದ ಕಡೆ ಸಾಗಿದ್ರು, ಅದನ್ನ ಪ್ರತ್ಯಕ್ಷವಾಗಿ ದರ್ಶನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ನಾವು ಅದನ್ನ ಎಷ್ಟು ಅಳವಡಿಸ್ಕೊಂಡ್ವಿ ಅದನ್ನ ನಾವೇ ಪ್ರಶ್ನೆ ಹಾಕೊಳ್ಬೇಕು. ನಾನು ಅವರಿಂದ ಕಲ್ತಿದ್ದು ಬಹಳ ಇದೆ. ಎಷ್ಟೋ ಸಂದರ್ಭಗಳಲ್ಲಿ ನನಗೆ ಒಂದೇ ಶಬ್ದ, ಒಂದೇ ಸೆಂಟೆನ್ಸು ಹ್ಮ್ ಹೇಳಿ ನನ್ನ ಜೀವನದ ದೃಷ್ಟಿನೇ ಬದಲಾವಣೆ ಮಾಡಿದ್ರು. ಮೊದಲ ಸಲ ಅಜ್ಜಾರ್ನ ಭೇಟಿಯಾಗಿದ್ದು ಅಂದ್ರೆ ಅಪ್ಪರ್ನ ಏನೋ ಒಂದು ಹಂಬಲ ಚಾಲು ಆಯ್ತು. ಬಹಳ ವರ್ಷದ ಹಿಂದೆ ಹಂಬಲ ಚಾಲು ಆಯ್ತು. ಸಿದ್ದೇಶ್ವರಪ್ಪಗಳಂತಿದ್ದಾರೆ, ಅವ್ರನ್ನ ಭೇಟಿ ಆಗ್ಬೇಕು, ಅವರು ನಡೆದಾಡುವ ದೇವರಂತೆ. ಆ ಹಂಬಲ ಇಷ್ಟು ಚೆನ್ನಾಗಿ ಒಳಗಡೆ ಪಕ್ವ ಆಗ್ತಾ ಹೋಗ್ತಲ್ಲ, ಹೆಂಗಾದ್ರೂ ಮಾಡಿ ಭೇಟಿ ಆಗ್ಬೇಕು, ಅವ್ರ ದರ್ಶನ ತಗೋಬೇಕು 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 ಅಂದಾಗ ಒಂದು ದಿವಸ ಒಂದೇ ವಾರದಲ್ಲಿ ಸಿಂದಗಿಯಿಂದ ಫೋನ್ ಬರುತ್ತೆ, ಸಿಂದಗಿ ಕಾಲೇಜ್ನಿಂದ ಫೋನ್ ಬರುತ್ತೆ. ಆ, ಇಲ್ರಿ ನೀವು ನಮ್ಮ ಸಂಸ್ಥೆಗೆ ಶಿಕ್ಷಣ ಕ್ಷೇತ್ರಕ್ಕೆ, ಅಂದ್ರೆ ಶಿಕ್ಷಣ ಒಂದು ನಮ್ದು ಆನ್ಯುವಲ್ ಡೇ ಇದೆ, ಅಲ್ಲಿ ತಾವು ಅತಿಥಿಗಳ ಬರಬೇಕು ಅಂತ ಹೇಳಿ. ಅವಾಗ ನನಗೆ ಅಹಂಕಾರ ಬಹಳ ಇತ್ತು. ನಾ ಭಾರಿ ಮಾತಾಡ್ತೀನಿ, ನಾ ಭಾರಿ ಅದೀನಿ, ನನ್ನಂಗೆ ಯಾರು ಮಾತಾಡ್ತಾರ, ಆ ನನ್ನ ಮಾತು ಕೇಳಕತ್ರ ಮಂದಿ ಭಾರಿ ಚಪ್ಪಾಳೆ ಮೇಲೆ ಚಪ್ಪಾಳೆ ಹೊಡಿತಾರೆ, ದೊಡ್ಡ ಅಹಂಕಾರ. ನಾನು ಸ್ವಲ್ಪ ದಿಮಾಕ್ ಮಾಡಿದೆ, ಏನಂತ ಹೇಳಿ, ಇಲ್ರಿ ನಾ ಭಾಳ ಬ್ಯುಸಿ ಅದೀನಿ, ಬರಕ್ಕಾಗೋದಿಲ್ಲ, ನಾನು ನೋಡ್ತೀನಿ, ನನ್ನ ಕ್ಯಾಲೆಂಡರ್ ನೋಡ್ತೀನಿ ಅಂತ ಇದ್ದಿದ್ದು ಹೇಳಿದೆ. ಏನ್ ಕ್ಯಾಲೆಂಡರ್ ಇಲ್ಲ, ಏನಿಲ್ಲ, ಖಾಲಿನೇ ಐತ್ರಿ, ಹೇಳ್ಬೇಕು ಅಂತ ಹೇಳಿದ್ರು. ಮುಂದೆ ಅವರು ಪ್ರಿನ್ಸಿಪಲ್ ಏನಂದ್ರು, ಇಲ್ಲ ಸರ ನೀವು ಬರಬೇಕು, ಯಾಕಂದ್ರೆ ಸಿದ್ದೇಶ್ವರಪ್ಪಗಳು ಬರ್ತಾರೆ. ಇಮಿಡಿಯೇಟ್ಲಿ ಎಲ್ಲ ಅಹಂಕಾರ ದಡ್ಡ ಅಂತ ಕೆಳಗಡೆ ಬಿತ್ತು. ಇಲ್ರಿ ಬರ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತ ಹೇಳಿ ಮೊದಲ ದರ್ಶನ ನನಗೆ ಸಿದ್ದೇಶ್ವರಪ್ಪಗಳದ್ದು ಆಗಿದ್ದು ಸಿಂದಗಿ ಕಾಲೇಜ್ನಲ್ಲಿ. ಆಮೇಲೆ ಅವರ ಪಕ್ಕಕ್ಕೆ ಕುಂದ್ರುವ ಒಂದು ಅವಕಾಶ ಸಿಕ್ತು. ಯಾಕಂದ್ರೆ ಜೀವನದಲ್ಲಿ ಸಂದೇಶ ಮತ್ತು ಅವಕಾಶ ಹೇಳಿ ಕೇಳಿ ಬರೋದಿಲ್ಲ. ಅದನ್ನೇ ದ ರಾ ಬೇಂದ್ರೆ ಅವ್ರು ಹೇಳಿದ್ರು, ಬಂದಾಗ ಖಾಲಿ ಇರು, ಯಾಕಂದ್ರೆ ನೀ ಖಾಲಿ ಇದ್ದಾಗ ಅದು ಬರುವುದಿಲ್ಲ.
ಅಂದ್ರೆ ಅದು ಏನು ಗ್ರೇಸ್, ಆ ಒಂದೇನಿರ್ತೈತಿ ಅದು ಬರೋದು. ಅದಕ್ಕೆ ಕಿಟಕಿ ಎಲ್ಲ ಬಾಗ್ಲ ತಕ್ಕೊಂಡ್ ಇಟ್ಕೊಂಡ್ರೆ ಅದು ಒಳಗೆ ಬರ್ತೈತಿ. ನಾವು ಮುಚ್ಕೊಂಡು ಇಟ್ಕೊಂಡು ಹಿಂಗೆ ಕುತ್ಕೊಂಡ್ರೆ ಏನೂ ಬರುದಿಲ್ಲ. ಸೊ ನಾ ಮುಚ್ಕೊಂಡಿದ್ದೆ, ಆದ್ರೂ ಆ ಭಗವಂತ ಮುಚ್ಕೋಬೇಡು, ಅಲ್ಲಿ ಬರಾಕತ್ತವ್ರು ಯಾರು. ಒಂದ್ ವೇಳೆ ಅವ್ರ ಪ್ರಿನ್ಸಿಪಲ್ ಏನಾರ ಅದ್ ಮುಂದೆ ಹೇಳಿದ್ದಿಲ್ಲ ಅಂದ್ರೆ ನಾ ಬಿಟ್ಬಿಡ್ತಿದ್ದೆ. ಆಮ್ಯಾಗ ಫಂಕ್ಷನ್ ಆದ್ಮೇಲೆ ನೋಡ್ತಿದ್ದೆ, ಎಂತ ಮೂರ್ಖನಾದಪ್ಪ ಅಂತ ಒಂದು ಫೀಲಿಂಗ್ ಬರ್ತಿತ್ತು. ಬಟ್ ಆ ಮೂರ್ಖನಾಗ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಮೋಸ್ಟ್ಲಿ ಅಪ್ಪಗಳ ಇಚ್ಛೆ ಇತ್ತು ಏನೋ, ನಾ ಭೇಟಿ ಆಗೋದಿತ್ತು ಏನೋ, ಅವರ ಒಂದು ದರ್ಶನ ತಗೊಳ್ಳೋದಿತ್ತೇನೋ. ಅದಕ್ಕೆ ಅವ್ರು ಹೇಳಿದ್ಮೇಲೆ ಬರ್ತೀನಿ ಅಂತ ಬಂದೆ. ಅಪ್ಪಗಳ ಪಕ್ಕಕ್ಕೆ ಕೂತ್ಕೊಳ್ಬೇಕು. ಹಾ, ಅವಾಗ ನಾ ಎಷ್ಟು ಮಲಿನವಾಗಿದ್ದೇನೆ ಅಂತ ಗೊತ್ತಾಯ್ತು. ಕುಂದ್ರಾಕ ಕಂಫರ್ಟಬಲ್ ಇದ್ದಿದ್ದಿಲ್ಲ. ಹ್ಮ್ ಯಾಕಂದ್ರೆ ಕೆಟ್ಟ ವಿಚಾರಗಳು, ಏನೇನೋ ಕೆಟ್ಟದ್ ಮಾಡೋದು, ಹೊರಗಡೆ ಚಲೋ ನಾಟಕ ಚಲೋ ಮಾಡ್ತೇವೆ, ಎಲ್ಲರ ಮುಂದೆ ನಾಟಕ ಮಾಡ್ಲಿಕ್ಕೆ ನಂಬರ್ ಒನ್ ನಾವು, ಹೌದಾ? ಹಾಸ್ಪಿಟಲ್ನಲ್ಲಿನೂ ಆರಾಮದೇನಪ್ಪ ಅಂತ ಕೇಳಿದ್ರೆ ಹ್ಞೂ ಆರಾಮದೇನೆ ಅಂತ ಹೇಳ್ತೀವಿ, ಮತ್ತೆ ಇಲ್ಲಾಕೆ ಬಂದಿದ್ರು ಆರಾಮಿಲ್ಲ ಅಂತ ಆಮೇಲೆ ಹೇಳ್ತೀವಿ ನಾವು. ಹಂಗೆ ನನ್ನ ಮಲಿನತೆನ ಎಷ್ಟು ಇದಿದ್ದೇನೆ ಅನ್ನೋದು ಅವ್ರ ಪಕ್ಕಕ್ಕೆ ಕುತ್ಕೊಂಡಾಗ ಚಾಲು ಆಯ್ತು. ಆಮೇಲೆ ಅಲ್ಲಿಯ ಆಯೋಜಕರು ಅವ್ರೇನು ಫಂಕ್ಷನ್ ಮಾಡ್ತಾರೆ, ಅವರು ಆ ನೀವ ಮೊದಲು ಮಾತಾಡ್ಬೇಕ್ರಿ ಅಂತ ನನಗಂದ್ರು. ಅದು ಅಪ್ಪ ಅವ್ರ ಮುಂದೆ ಮಾತಾಡ್ಬೇಕು ಆಯ್ತು ಅಂತ ಹೋಗಿ ನನ್ನ ಒಂದು ಶೈಲಿಯಲ್ಲಿ ರಾಜಾರೋಷವಾಗಿ ಹಿಂಗೈತಿ ಹಂಗೈತಿ ಹಿಂಗೈತಿ ಹಂಗೈತಿ ಚೀರಾಡಿ, ಆ ಚೀರಾಡಿ ನಾ ಇದ್ದಿದ್ದೆ ಹೇಳ, ಈಗಿಷ್ಟು ಶಾಂತ ಮಾತಾಡಕ್ ಅವರು ಕಾರಣ. ಹ್ಮ್ ಜೋರ್ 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 ಮಾತಾಡಿ ಆಮೇಲೆ ನಂದೆಲ್ಲ ಲಕ್ಷ್ಯ ಅವ್ರ ಕಡೆನ, ಅವ್ರೇನಂತಾರೋ ಏನೋ ಅವ್ರೇನಂತಾರೋ ಏನೋ ಹ್ಮ್ ಹೇಳಿ ಬಂದ ಕುತ್ಕೊಂಡೆ. ನಮಸ್ಕಾರ ಅಪ್ಪ ಅಂತ ಕುತ್ಕೊಂಡೆ. ಅವರು ಅಷ್ಟ ಸಣ್ಣ ಧ್ವನಿಯಲ್ಲಿ ಬಹಳ ಚಂದ ಮಾತಾಡಿದ್ರಿ ಅಂದ್ರು. ನನಗ್ ಗೊತ್ತಿತ್ತು ಮಾತಾಡಿಲ್ಲ ಅಂತ, ಅವ್ರು ಹೇಳಿದ್ರು, ಬಟ್ ಒಳಗಡೆ ಒಂದು ಸ್ಫೂರ್ತಿ. ಆಮೇಲೆ ನಾನು ಒಂದು ಹಗ್ಗ ಅಜ್ಜಾರಿಗೆ ಅಂದ ಬಿಟ್ಟೆ, ಇಲ್ರಿ ಅಪ್ಪಾರ ಮತ್ತೆ ಹಿಂಗ್ ಬಂದೆ. ನನ್ನ ನನ್ನ ಜೊತೆ ಒಬ್ಬರು ಏನು ಇದರಿಂದ ಏನು ರಮಣ ಆಶ್ರಮದಿಂದ ಇನ್ನೊಬ್ರು ಸಾಧಕರು ಬಂದಿದ್ರು ಅಲ್ಲಿ. ಅದಕ್ಕೆ ರೀ ಅಪ್ಪಾರ ಹಿಂಗ್ ಸಾಧಕರು ಬಂದಾರ, ಅದಕ್ಕೆ ನಾವು ಆಶ್ರಮದಾಗ ಇರ್ಬೇಕಂತೀವಿ ಒಂದು ದಿವಸ ಒಂದು ರಾತ್ರಿ ಇಲ್ಲಿ ಆಯ್ತು ಅಂತಂದ್ರು. ಮೊದಲ ಭೇಟಿಯಲ್ಲಿ ಆಶ್ರಮದಲ್ಲಿ ಬಂದು ಮೇಲೆ ಒಂದು ರೂಮ್ ಖಾಲಿ ಮಾಡಿ, ಓಕೆ, ಅವತ್ತಿತ್ತು ಮುಂಜಾನೆ ಮತ್ತೆ ದರ್ಶನ ಮಾಡಿ ಹೋಗುವಂತ ಭಾಗ್ಯ ಇತ್ತು. ಯಾಕಂದ್ರೆ ದೇವರು ಸರಿಯಾದ ಸಮಯಕ್ಕೆ ಸರಿಯಾದ ಉದ್ದೇಶದಿಂದ ಸರಿಯಾದ ವ್ಯಕ್ತಿಗಳನ್ನ ಪರಿಚಯ ಮಾಡಿಸ್ತಾನೆ. ಓಕೆ, ಹಾಗೆ ನನಗೆ ಅಜ್ಜವರ ಪರಿಚಯ ಆಗಿದ್ದು, ಅವರ ದರ್ಶನ ಆಗಿದ್ದು. ಮುಂದೆ ಬಹಳ ಕಷ್ಟದ ಸಮಯದಲ್ಲಿ, ಅಂದ್ರೆ ಯಾವಾಗ ನಾನು ದ್ವಂದ್ವದಲ್ಲಿ ಬಿದ್ದಿದ್ದೇನೆ ಅವಾಗೆಲ್ಲ ಅಜ್ಜರ ಹತ್ರ ಬಂದಿದ್ದೆ. ಬಹಳ ಚೆನ್ನಾಗಿರುವ ಒಂದು ದ್ವಂದ್ವ ಹೇಳ್ತೀನಿ ನಿಮಗೆ.
ನಾನು ಈ ಟ್ರೈನಿಂಗ್ ಫೀಲ್ಡ್ನಲ್ಲಿ ಇರೋದ್ರಿಂದ ಜನರನ್ನ ಸಬಲೀಕರಣ ಮಾಡೋದು, ಜೀವನ ಹಿಂಗೈತಿ, ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಹೇಳೋದು, ಇದನ್ನ ಬಹಳ ವರ್ಷದಿಂದ ಮಾಡಿದೆ. ಒಂದು ಹತ್ತು ವರ್ಷ ಮಾಡಿದೆ. ಒಂದು ಐದಾರು ಲಕ್ಷ ಜನನ ಸಂವಾದ ಮಾಡಿದ್ವಿ. ಹ್ಮ್ ಅದೆಲ್ಲ ಆದ್ಮೇಲೆ ಒಂದು ದಿವ್ಸ ಬಹಳ ಮನಸ್ಸಿಗೆ ಬೇಜಾರಾಗ್ಬಿಡ್ತು. ಏನಪ್ಪಾ, ನಾನು ದೊಡ್ಡ ಎಲ್ಲ ಜಗತ್ತಿಗೆಲ್ಲ ಹೇಳ್ತೀನಿ, ಜೀವನ ಮಾಡ್ಬೇಕು, ಉಪಜೀವನಕ್ಕೆ ಸಿಕ್ಕಾಕಕ್ ಹೋಗ್ಬೇಡ್ರಿ, ಹೊಟ್ಟಿ ತುಂಬಿಸ್ಕೊಳ್ಳೋದು ಜೀವಂತ ಇರೋದು ಜೀವನ ಅಲ್ಲ. Okay okay explore and evolve. ಹ್ಮ್ ನಾವು ಮನುಷ್ಯರು, ನಾವು ಪ್ರಾಣಿಗತೆ ಜೀವನ ಮಾಡ್ಬೋದು, ಇಂಥವೆಲ್ಲ ದೊಡ್ಡ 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 ಮಾತಾಡ್ತಿದ್ದೆ ನಾನು. ಈಗೂ ಮಾತಾಡ್ತೀನಿ, ಬಟ್ ಈ ಪ್ರಜ್ಞೆಯಿಂದ ಮಾತಾಡ್ತೀನಿ. ಅವಾಗ ಅಹಂಕಾರದಿಂದ ಮಾತಾಡ್ತಿದ್ದೆ ನಾನು, ಬಹಳ ದೊಡ್ಡ ಅಹಂಕಾರ. ಮುಂದೆ ಒಂದು ಫ್ರಸ್ಟ್ರೇಷನ್ ಬಂತು. ಏನಂತ ಒಂದ್ ದಿವಸ ಯಾಕೆ ಬಂತು ಗೊತ್ತಿಲ್ಲ, ಅದು ಅದೇ ಅವನ ಸೃಷ್ಟಿ, ಅದನ್ನೇನೋ ಅಳಕ್ಕಾಗೋದಿಲ್ಲ. ಸಡನ್ಲಿ ಬಂತು, ಮಹೇಶ್ ನೀನಾರ ಏನ್ ಮಾಡಾತಿ, ಅವ್ರು ಅದನ್ನ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳತ್ತಾರ, ಜೀವಂತದಾರ, ನೀ ಏನೇನೋ ಮಾತಾಡಿ ಹೊಟ್ಟೆ ತುಂಬಿಸ್ಕೊಂಡು ಜೀವಂತದಿ, ಹ್ಮ್ ನಿನಗ ಅವ್ರಿಗೆ ಏನ್ ಡಿಫ್ರೆನ್ಸು ಅಂತ ಬಂತು. ಅದಕ್ಕೆ ನನ್ ಒಳಗಡೆ ತ್ರಾಸ ಚಾಲು ಆಯ್ತು, ಹೊಟ್ಟೆ ತುಂಬಿಸ್ಕೊಳ್ಳೋದು ಜೀವಂತ ಇರೋದು, ಹೊಟ್ಟೆ ತುಂಬ. ಅದಕ್ಕೆ ಯಾಕೆ ಇದನ್ನ ಯಾಕೆ ಮಾಡ್ಬೇಕು, ಕಲಿಸ್ಬೇಕು? ಯಾಕಂದ್ರೆ ಮುಂಜಾನೆ ಎಲ್ಲ ಮೋಟಿವೇಶನ್ ಮಾಡೋದು, ಹಿಂಗೆ ಹಂಗೆ ಹಂಗೆ ಅಂದ್ಕೊಳ್ಳಿ, ಅಲ್ಲಿ ಕುಂತವ್ರು ಚಪ್ಪಾಳೆ ಹೊಡಿಯೋದು, ನಮ್ ಕಡೆ ಬಂದು ಫೋಟೋ ತೆಗೆಸ್ಕೊಳ್ಳೋದು, ಆಮ್ಯಾಗ ಸರ್ ಏನ್ ಸರ ನೀವು ಬೆಂಕಿ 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 ಅನ್ನೋದು, ಖುಷಿ ಆಗೋದು ನಮಗೊಳಗ. ಅಹಂಕಾರಕ್ಕೆ ಅದು ಎಣ್ಣೆ ಹಾಕಿದಂಗದು, ಏನದು ಬೇಡ, ಅದು ಹಂಗೆ ಆಟೋಗ್ರಾಫ್ ಕೊಡೋದು, ಇವೆಲ್ಲ ಭಾರಿ ನಡೆದಿದ್ದು ಅವಾಗ. ಬಟ್ ಫ್ರಸ್ಟ್ರೇಷನ್ ಏನ್ ಬಂತಂದ್ರೆ, ನಾನು ಹೊಟ್ಟೆ ತುಂಬಿಸ್ಕೊಂಡು ಜೀವಂತ ಇರ್ಲಿಕ್ಕೆ ಬಂದಲ್ಲ, ಸಾಕಿದು ಬೇಡ, ಇದು ಇದು ಇಷ್ಟು ಮಾಡೋದಕ್ಕೆ ನಾ ಬೇಡ ಅಂತ ಹೇಳಿ ಬಿಟ್ಬಿಡುನು ಅಂತ ಡಿಸಿಷನ್ ಬಂತು. ಯಾಕೆ ಬಂತು ಇನ್ನು ಮಟ್ಟ ನಂಗೆ ಗೊತ್ತಿಲ್ಲ, ಅಂತವ್ ಯಾಕೆ ಬರ್ತವೆ ಜೀವನದಲ್ಲಿ ಅಂತ ಗೊತ್ತಿಲ್ಲ. ಭಾರಿ ಇಷ್ಟು ಕಣ್ಣ ನೀರು ಬಂದು, ಏನಪ್ಪಾ ನಾನು ಯಾರಿಗೆ ಏನ್ ಮಾಡ್ಬೇಡ್ರಿ ಅಂತ ಹೇಳ್ಕೊಂಡು ನಾನು ಹೊಟ್ಟೆ ತುಂಬಿಸ್ಕೊಂಡು ಜೀವಂತ ಇರಕ್ಕೆ ಬಂದಲ್ಲ ಅಂತ ಹೇಳಿ ಒಳಗಡೆ ಸಂಕಟ ಆಯ್ತು. ಇನ್ನು ಬಿಡಬೇಕಂತ ಡಿಸಿಷನ್ ಮಾಡಿದ್ದೇನೆ. ಅಂದ್ರೆ ಪಬ್ಲಿಕ್ನಾಗ ಹೋಗಿ ಮಾತಾಡೋದು, ಮೋಟಿವೇಶನ್ ಮಾಡೋದು. ಅದಕ್ಕೆ ಮತ್ತೆ ಇದು ಬಿಡ್ಬೇಕು ಅಂದ್ರೆ ಗುರುಗಳ ಆಜ್ಞೆ ಆಗ್ಬೇಕಲ್ಲ. ಅದಕ್ಕೆ ಗಾಡಿ ತಗೊಂಡು ಬಂದ್ವಿ, ಇಲ್ಲೇ ಬಂದ್ವಿ. ಸಾಯಂಕಾಲ ಚಿಂತನ ಮಂಥನ ಮುಗಿಸ್ಕೊಂಡು ಅಜ್ಜರು ವಾಕಿಂಗ್ ಮುಗಿಸ್ಕೊಂಡು ಬಂದ್ರು. ಇಲ್ಲೇ ಒಂದೆಲ್ಲೋ ಆ ನಾನು ನಿಂತಿದ್ದೆ. ಅವರು ಕಾರ್ನಿಂದ ಇಳಿದ್ಕೊಳ್ಳಿ ಅವ್ರ ಮುಂದೆ ಹೋಗಿ ಅಪರ ಕೊಳೆ ಆಮದಿರಿ ಅಂದ್ರು. ಧ್ವನಿ ಇಲ್ಲ, ಬಟ್ ನಮ್ ಧ್ವನಿ ಬರ್ತಾ ಅವ್ರದಿಲ್ಲ ಅಷ್ಟ್ರಾಗ ಹ್ಞೂ ರೀ. ಮುಂದೆ ಅಪರ ಒಂದು ಪ್ರಶ್ನೆ ಇತ್ರಿ ಅಂತ ಕೇಳಿದ್ರು. ಪ್ರಶ್ನೆ ಅಂದ ತಕ್ಷಣ ಇಲ್ಲೇ ಕೇಳ್ತಿರೋ ಅಲ್ಲಿ ಕೇಳ್ತಿರೋ ಅಂದ್ರು. ಅಪರ ಅಲ್ಲೇ ಕೇಳ್ತೀನಿ ರೀ, ಮಂದಿ ಬಾ ನಡ್ಕೊಂತ ಬಂದ್ರು ಅವರು. ಎಲ್ಲರೂ ನಮಸ್ಕಾರ ಮಾಡಿದ್ರು, ನಡ್ಕೊಂತ ಬಂದ್ರು. ಕೆಲವೊಬ್ರು ಸ್ವಾಮೀಜಿಗಳು ಇದ್ರು ಅವಾಗ, ಚಿಕ್ಕವ್ರು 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 ಇದ್ರು. ಹ್ಮ್ ಆ ನಾನು ಮುಂದೆ ಹೋದೆ. ಅವ್ರ ಅವ್ರ ಮ್ಯಾಗ ಹತ್ಕೊಂತ ಹೋದ್ರು. ಸ್ವಲ್ಪ ಹೊತ್ತು ನಾನು ಮ್ಯಾಗ ಹತ್ತಿದೆ. ಮ್ಯಾಗ ಒಂದು ಬಾಕ್ ಐತಿ ಕಟ್ಗಿದು, ಅಲ್ಲಿ ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಕುಂತರು. ನಾನು ಅವ್ರು ಬಹಳ ಸಮೀಪ ಹೋಗಿ ಕುತ್ಕೊಂಡೆ. ಯಾಕಂದ್ರೆ ಕೇಳಿಸ್ಲಿಲ್ಲ ಅಂದ್ರೆ, ಗುರುವಿನ ಒಂದು ಶಬ್ದನೂ ಮಿಸ್ ಆಯ್ತಂದ್ರೆ ಫಸ್ಟ್ ಎಷ್ಟು ಜನ್ಮಗಳನ್ನು ತಗೋಬೇಕು ಏನು. ಅದು ಮಿಸ್ ಆಗೋದಿಲ್ಲ, ಅವ್ರು ಬಯಸಿದ್ರೆ ಅವ್ರು ಆಗೋದಿಲ್ಲ. ಬಟ್ ಆದ್ರೂ ನಮ್ದು ನಮ್ಮ ಮಾಡಿ ಬಹಳ ಹತ್ತಿರ ಹೋಗಿ ಕುತ್ಕೊಂಡು ಮುಂದೆ ಅವ್ರು ಹಿಂಗ್ ಕಾಲು ಇಟ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಹಿಂಗ್ ಕೈ ಇಟ್ಟು ಅಂದ್ರು, ಇಷ್ಟ ಅಂದ್ರು. ಅಂದ್ರೆ ಹೇಳಿ ನಾನು ನಾ ಮುಂದೆ ಚಾಲು ಮಾಡಿದೆ. ಅಲ್ರಿ ಅಪ್ಪಾರ, ನಾವೆಲ್ಲ ಜನಕ್ಕೆ ಹಿಂಗ್ ಜೀವನ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಹೇಳ್ತೀವ್ರಿ. ಮುಂಜಾನೆ ಕೇಳ್ತಾರ್ರಿ, ಮತ್ ಸಂಜೆಗೆ ಅದನ್ನ ಮಾಡ್ತಾರ್ರಿ. ಹ್ಮ್ ಅವತ್ತು ಒಂದ್ ಒಂದ್ ತಾಸು ಹುರುಪಾಗಿರ್ತಾರ್ರಿ. ಹ್ಮ್ ಎಲ್ಲಾ ಆಮೇಲೆ ಬಿಟ್ಟ ಬಿಡ್ತಾರ್ರಿ. ಇದು ಬರೇ ನಾವು ಮಾಡುದು ನಾಟಕ ಆಗ್ಬಿಟ್ಟೈತ್ರಿ ಅಪ್ಪಾರ, ಇದು ನಮ್ ಹೊಟ್ಟಿ ತುಂಬಿಸ್ಕೊಳ್ಳೋ ಜೀವಂತ ಯಾಕಂತ ಹಿಂಗ್ ಹದಿನೈದು ನಿಮಿಷ ಅವ್ನ್ ಹಿಂಗ್ ಹೇಳಿದೆ ರೀ, ಅವತ್ ಹಿಂಗ್ ಹೇಳಿದೆ, ಮತ್ ನೋಡ್ರಿ ಮನ್ಯಾಗ ಹಿಂಗ್ ಮಾಡ್ಯಾನ ಅಂತ ಎಷ್ಟೋ ಎಕ್ಸಾಂಪಲ್ಸ್ ಕೊಟ್ ಕೊಟ್ಟು ಕೊಟ್ ಕೊಟ್ಟು ಕೊಟ್ ಕೊಟ್ಟು ನಾನು ಹೇಳಿದೆ. ಮುಂದೆ ನನ್ನ ಮೂರ್ಖತನದ ಪರಮಾವಧಿ, ಅದಕ್ಕೆ ನಾನು ಇವತ್ತಿನ ಸಭೆಯಲ್ಲಿ ಅದನ್ನ ಹೇಳಿ ಮುಗಿಸ್ಬಿಡ್ಬೇಕಂತ. ಮೂರ್ಖತನದ ಪರಮಾವಧಿ ಅಂದ್ರೆ ಅಜ್ಜಾರ್ಗೂ ಕೇಳಿದೆ ನಾನು, ಅಜ್ಜಾರ್ ನೀವರ ಯಾಕೆ ಪ್ರವಚನ ಮಾಡ್ತೀರಿ? ಕೆಲವರು ನಿಮ್ ಸಿಟ್ಟು ಬರ್ಬೋದು, ನಾ ಏನ್ ಮಾಡ್ಲಿಕ್ಕೆ ಬರಂಗಿಲ್ಲ, ಸತ್ಯ ಸತ್ಯನೇ. ನೀವರ ಯಾಕೆ ಮಾಡ್ತೀರಿ ಅಪ್ಪಾರ? ಮುಂಜಾನೆ ಆರು ಗಂಟೆಗೆ ಬಂದು ಹ್ಮ್ ನೀವ್ ಅಲ್ಲಿ ಕೂತ್ಕೊಂಡು ಸಂಜೆ ಮಠ ಒಂದ್ ತಾಸು ಪ್ರವಚನ ಕೇಳ್ತಾರ್ರಿ, ಮತ್ ಮನಿಗೆ ಹೋಗಿ ಜಗಳ ಆಡ್ತಾರ್ರಿ, ಮನಿಗೆ ಹೋಗಿ ತಾವು ಮಾಡುದ ಮಾಡ್ತಾರ್ರಿ.